ನಮಸ್ಕಾರ ಎಲ್ರಿಗೂ, Anusuya vlog Kannadaಗೆ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್, ಇವತ್ತು Pepper rice ಮೆಣಸಿನ ಅನ್ನ ಮಾಡೋಣ. ಈ ವೆದರ್ಗೆ ತುಂಬ ಚೆನ್ನಾಗಿರುತ್ತೆ ಮೆಣಸಿನ ಅನ್ನ. ನಾನು ಅನ್ನ ಮೊದಲೇ ಮಾಡಿಟ್ಕೊಂಡಿದ್ದೆ, ಒಂದು ಗ್ಲಾಸ್ ಅಕ್ಕಿ ಹಾಕಿ. ಈಗ ಒಂದು ಬಾಣಲೆ ಇಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂದೂವರೆ ಸ್ಪೂನು ತುಪ್ಪ ಹಾಕಿದ್ದೀನಿ. ತುಪ್ಪ ಬಿಸಿ ಆದ ನಂತರ ನಾವು ಅದಕ್ಕೆ ಸಾಸಿವೆ ಜೀರಿಗೆ ಎಲ್ಲ ಒಗ್ಗರಣೆ, ಸಾಸಿವೆ ಜೀರಿಗೆ ಒಗ್ಗರಣೆ ಹಾಕೋಣ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂದ್ಕೂಡಲೇ ಜೀರಿಗೆ ಕೂಡ ಹಾಕ್ಕೊಂಡೆ. ಜೀರಿಗೆ ಕೂಡ ಚಟಪಟ ಅಂತಿದ್ದಂಗೆ ನಾವು ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಳ್ಳೋಣ. ಒಂದು ಏಳೆಂಟು ಪೀಸ್ ಗೋಡಂಬಿ ಹಾಕಿದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಕಲರ್ ಚೇಂಜ್ ಆಗ್ತಿದ್ದಂಗೆ ನಾವು ಬೆಳ್ಳುಳ್ಳಿ ಬಿಡಿಸಿ ನೀಟಾಗಿ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀವಿ. ಪೂರ್ತಿ ಜಜ್ಕೋಬೇಡಿ, ಸ್ವಲ್ಪ ಜಜ್ಕೊಳ್ಳಿ ಸಾಕು. ಬಾಯಿಗೆ ಸಿಗಬೇಕು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಮತ್ತು ಒಂದು ಒಣಮೆಣ್ಸಿನ್ಕಾಯಿ, ಹಾಗೆ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೆ. ಎಲ್ಲ ಹಾಕಿ ಚೆನ್ನಾಗಿ ಎಣ್ಣೆ ಮತ್ತು ತುಪ್ಪದಲ್ಲಿ ಎಲ್ಲನೂ ಬಾಡಿಸೋಣ. ಈ ವೆದರ್ಗಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ ಒಂದೆಸಲು, ಒಂದು ಹತ್ತು ಎಲೆ ಕರ್ಬೇವಿನ ಸೊಪ್ಪು. ಚೆನ್ನಾಗಿ ಬಾಡಿಸಿದ ನಂತರ ನಾವು ಇದಕ್ಕೆ ನಾವು ಮಾಡಿಟ್ಕೊಂಡಿದ್ದು ಅಲ್ಲ ಅನ್ನ, ಅದನ್ನು ಹುಡಿ ಹುಡಿಯಾಗಿ ಮಾಡಿಟ್ಕೊಳ್ಳಿ. ಅನ್ನ ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನು ಒಂದೇ ಒಂದು ಗ್ಲಾಸ್ ಅಕ್ಕಿ ಹಾಕಿ ಮಾಡಿಟ್ಕೊಂಡಿದ್ದೆ. ಈಗ ಅದನ್ನು ಕೂಡ ಮಿಕ್ಸ್ ಮಾಡಿ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿಕೊಂಡು, ಸ್ವಲ್ಪ ಉಂಡೆ ಉಂಡೆ ಇದೆ ಅದನ್ನು ಹೊಡ್ಕೊಳ್ಳಿ. ಆದ ನಂತರ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಬಿಡ್ತೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ನೋಡಿ ಫ್ರೆಂಡ್, ಇವಾಗ ಎಲ್ಲ ಮಿಕ್ಸ್ ಆಗಿದೆ ನೀಟಾಗಿ. ನೋಡಿ, ಇಷ್ಟು ಹುಡಿ ಹುಡಿಯಾಗಿದೆ. ಅನ್ನ ಸಾಫ್ಟಾಗಿ ಬೆಂದಿದೆ, ಹುಡಿ ಹುಡಿಯಾಗಿ ಕೂಡ ಇದೆ. ಇವಾಗ ಚೆನ್ನಾಗಿ ಬಿಸಿಯಾಗಿದೆ. ಇದಕ್ಕೆ ನಾವು ಇದನ್ನು ಇವಾಗ ಮೆಣಸಿನ ಪುಡಿ ಒಂದು ಒಂದು ಸ್ಪೂನಷ್ಟು ಕುಟ್ಟಿ ಪುಡಿ ಮಾಡಿದಂಥ ಮೆಣಸಿನ ಪುಡಿ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ಮೆಣಸಿನ ಪುಡಿ ಹಾಕ್ಕೊಳ್ಳಿ. ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ, ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿಕೊಂಡ್ರೆ ನಮ್ಮ ಬಿಸಿ ಬಿಸಿ Pepper rice ಈ ವೆದರ್ಗಂತೂ ಏಳು ಮಾಡಿಸಿದ್ದು. ಒಂದು ಸಲ ಮಾಡ್ಕೊಂಡು ತಿನ್ಕೊಂಡು ನೋಡಿ. ಬೆಳ್ಳುಳ್ಳಿ ಅಂತೂ ಒಗ್ಗರಣೆಗೆ ಇದಕ್ಕಿರಲೇಬೇಕು. ನಿಮ್ಗೆ ಈರುಳ್ಳಿ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಬೆಳ್ಳುಳ್ಳಿ ಅಂತೂ ಮುಖ್ಯವಾಗಿ ಇದಕ್ಕಿರಲೇಬೇಕು ಫ್ರೆಂಡ್. ನೋಡಿ ಎಷ್ಟು ಚೆನ್ನಾಗಿದೆ Pepper rice. ನೋಡಿ ಬೆಳ್ಳುಳ್ಳಿ ಬ್ರೌನ್ ಆಗಿದೆ. ಓಕೆ ಫ್ರೆಂಡ್, ಈಗ ಪೆಪ್ಪರ್ ರೈಸ್ ಮಾಡಿದ್ದಾಯಿತು. ಈಗ ನಾವು ಕಡಲೆಬೇಳೆ ಪಾಯಸ ನೋಡೋಣ ಬನ್ನಿ. ನಾನು ಪಾಯಸಕ್ಕೆ ಒಂದು ಚಿಕ್ಕ ಗ್ಲಾಸಲ್ಲಿ ಅಕ್ಕಿ ಮತ್ತು ಒಂದಿಡೀ ಕಡಲೆಬೇಳೆ ಹಾಕಿ ಚೆನ್ನಾಗಿ ತೊಳೆದು ಇವಾಗ ನಾನು ಕುಕ್ಕರ್ನ ಮುಚ್ಚಳ ಮುಚ್ಚಿ ಒಂದು ಮೂರು ವಿಜಿಲ್ ಬರ್ಸ್ಕೊತೀನಿ. ಸಾಫ್ಟಾಗಿ ಬೇಯಲಿ. ಕುಕ್ಕರ್ ಇಟ್ಟ ನಂತರ ನಾನು ಮಿಕ್ಸಿ ಜಾರ್ಗೆ ಒಂದಿಡಿ ಒಂದು ಪುಟ್ಟ ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದೆರಡು ಸ್ಪೂನು ಗಸಗಸೆ, ಹಾಗೆ ಒಂದೆರಡು ಏಲಕ್ಕಿ ಹಾಕಿ ಇವಾಗ ಬೆಲ್ಲನೂ ಹಾಕಿ ರುಬ್ಬಿಟ್ಕೊಂಡೆ. ಈಗ ಬೆಲ್ಲ ನಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ ಚಿಕ್ಕ ಕಪ್ಪಲ್ಲಿ. ನೀರು ಹಾಕಿ ನೀರಿಗೆ ಅದನ್ನು ಕರ್ಗಕ್ಕೆ ಬಿಟ್ಟಿದ್ದೀನಿ ಬೆಲ್ಲನ. ಬೆಲ್ಲ ಕರಗಿದ ನಂತರ ನಾವು ಈಗ ನೋಡಿ ಕುಕ್ಕರ್ ಮುಚ್ಚಳ ಓಪನ್ ಮಾಡಿದ್ದೀನಿ. ಅದು ಬೆಂದಿದೆ ಅಕ್ಕಿ ಮತ್ತು ಬೇಳೆ. ಬೆಲ್ಲ ಎಲ್ಲ ಕರಗಿಸ್ಕೊಂಡ್ವಲ್ಲ, ಅದು ನೀಟಾಗಿ ಶೋಧಿಸ್ಕೊತಾ ಇದ್ದೀನಿ ಅಕ್ಕಿ ಮತ್ತು ಬೇಳೆ ಜೊತೆ. ಅನ್ನ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಅದನ್ನು ನಾವು ಈಗ ಕುದಿಯೋಕ್ಕಿಡೋಣ. ಚೆನ್ನಾಗಿ ರುಬ್ಬಿರೋದನ್ನೆಲ್ಲ ಮಿಕ್ಸ್ ಮಾಡಿ ತೆಂಗಿನ ತುರಿ, ಏಲಕ್ಕಿ ಮತ್ತು ಗಸಗಸೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಪೆಪ್ಪರ್ ರೈಸು ಮತ್ತು ಕಡಲೆಬೇಳೆ ಅಕ್ಕಿ ಪಾಯಸ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ ಒಂದು ಸಲ. ಹಾಗೆ ನಾನು ಗೋಡಂಬಿ ಕರ್ಕೊಳ್ಳೋಕೆ ತುಪ್ಪ ಇಟ್ಟಿದ್ದೀನಿ. ಗೋಡಂಬಿ ಮತ್ತು ಸ್ವಲ್ಪ ಬಾದಾಮಿ. ನನಗೆ ದ್ರಾಕ್ಷಿ ಬೇಡ, ಹಾಗಾಗಿ ನಾನು ದ್ರಾಕ್ಷಿ ಹಾಕಿಲ್ಲ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ ದ್ರಾಕ್ಷಿ, ನನಗೆ ಬೇಡ ಅನ್ನಿಸ್ತು ಹಾಗೆ ಹಾಕಿಲ್ಲ. ನೋಡಿ ಇವಾಗ ಕುದೀತಾ ಇದೆಯಲ್ಲ, ಅದಕ್ಕೆ ಇದನ್ನು ಹಾಕಿ ಮಿಕ್ಸ್ ಮಾಡೋಣ. ಗೋಡಂಬಿ ಮತ್ತು ಬಾದಾಮಿನ ನೀಟಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿಕೊಂಡ್ರೆ ನಮ್ಮ ಅಕ್ಕಿ ಪಾಯಸ ಕೂಡ ಮುಗೀತು. ನೋಡಿ, ಎರಡು ಡಿಶ್ಶು ಎರಡು ರೆಸಿಪಿ ಮಾಡಿದ್ದೀನಿ ಒಂದೇ ಇದರಲ್ಲಿ. ತುಂಬಾ ಚೆನ್ನಾಗಿತ್ತು. ಒಂದು ಸಲ ನೀವು ಮಾಡ್ಕೊಂಡು ನೋಡಿ. ಓಕೆ ಫ್ರೆಂಡ್, ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಹೊಸೊಬ್ರು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ನನ್ನ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಸರ್ವ್ ಮಾಡ್ಕೊತಾ ಇದ್ದೀನಿ. ನನ್ನ ಜೊತೇಲಿ ಬರೀ ಸೌತೆಕಾಯಿ ಕೋಸಂಬರಿ ಕೂಡ ಮಾಡ್ಕೊಂಡಿದ್ದೆ. ಸೌತೆಕಾಯಿ ಕೋಸಂಬರಿದು ವಿಡಿಯೋ ಮಾಡಿಲ್ಲ. ಓಕೆ ಫ್ರೆಂಡ್, ಧನ್ಯವಾದಗಳು ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.